ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
2 ವರ್ಷ ಪೂರೈಸಲಿರುವ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ: ಶಾಸಕ ಭೀಮಣ್ಣ ನಾಯ್ಕ್. ಚೆಕ್ ಬೌನ್ಸ್ ಪ್ರಕರಣದ ಆರೋಪಿ ಸೈಯದ್ಗೆ 1.40 ಲಕ್ಷ ರೂಪಾಯಿ ದಂಡ ವಿಧಿಸಿದ ನ್ಯಾಯಾಲಯ. ಮನವಿಗೆ ಸ್ಪಂದಿಸಿ ಭೂಕುಸಿತ ಪ್ರದೇಶಕ್ಕೆ ಭೇಟಿ ನೀಡುವ ಬಗ್ಗೆ ಭರವಸೆ ನೀಡಿದ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ. ಸತತ ಎರಡನೇ ಬಾರಿ ಗಾಂಧಿ ಗ್ರಾಮ ಪುರಸ್ಕಾರ ಗೌರವಕ್ಕೆ ಪಾತ್ರವಾದ ಸೋಂದಾ ಪಂಚಾಯಿತಿ. ಅಣ್ಣನನ್ನೇ ಸುತ್ತಿಗೆಯಿಂದ ಹೊಡೆದು ಕೊಲೆ ಮಾಡಿ ಪೊಲೀಸರ ಅತಿಥಿಯಾದ ಆರೋಪಿ ಶಿವರಾಜ್. ಗಂಡು ಕಲೆ ಬೇಡರ ವೇಷಧಾರಿಗಳಿಗೆ ಗೌರವ ನೀಡಿದ ಶ್ರೀ ಮಾರಿಕಾಂಬಾ ಯುವಕ ಮಂಡಳಿ ಹಾಗೂ ಶ್ರೀ ಭೂತೇಶ್ವರ ಪತ್ತಿನ ಸಂಘ. ತಿರಸ್ಕೃತ ಅರ್ಜಿಯ ಮೌಲ್ಯೀಕರಣಕ್ಕೆ ಅಪೂರ್ಣ ಸಮಿತಿಗೆ ಅಧಿಕಾರ: ರವೀಂದ್ರ ನಾಯ್ಕ್. ಮತ್ತು ಬೈರುಂಬೆ ಕ್ರಾಸ್ ಬಳಿ ಕಾರು ಮತ್ತು ಬೈಕ್ ನಡುವೆ ಅಪಘಾತ, ಬೈಕ್ ಸವಾರನಿಗೆ ಗಾಯ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಇನ್ನೆರಡು ತಿಂಗಳಲ್ಲಿ 2 ವರ್ಷಗಳಾಗುತ್ತಿದ್ದು, ಈ ಅವಧಿಯಲ್ಲಿ ಪಕ್ಷವು ಕೊಟ್ಟ ಮಾತಿನಂತೆ 5 ಪ್ರಮುಖ ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ. ನಾನು ಕೂಡ ಈ ಅವಧಿಯಲ್ಲಿ ಕ್ಷೇತ್ರಕ್ಕೆ ಮುಖ್ಯವಾಗಿ ಬೇಕಾಗಿದ್ದ ಕುಡಿಯುವ ನೀರು, ಈ ಖಾತಾ ಸಮಸ್ಯೆ, ರಸ್ತೆ, ಗಟಾರ, ಬಸ್ ನಿಲ್ದಾಣ, ಆರ್ಟಿಒ ಕಚೇರಿ, ಗ್ರೀಡ್ ಆಸ್ಪತ್ರೆ ಹೀಗೆ ಕ್ಷೇತ್ರಕ್ಕೆ ಬೇಕಾದ ಅನೇಕ ಯೋಜನೆಯನ್ನು ಜಾರಿಗೆ ತರುವಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸಿದ್ದೇನೆಂದು ಶಾಸಕ ಭೀಮಣ್ಣ ನಾಯ್ಕ ಅವರು ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಪಕ್ಷ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ನಾಯಕರ ಸಹಕಾರದೊಂದಿಗೆ ನಾನು ಚುನಾಯಿತನಾಗಿ ಇನ್ನು 2 ತಿಂಗಳು ಬಂದರೆ 2 ವರ್ಷ ಆಗ್ತದೆ. ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಮತ್ತು ಅನೇಕ ಜನ ಮಂತ್ರಿಗಳಾಗಿ ಒಳ್ಳೆಯ ಆಡಳಿತವನ್ನು ಕೊಡುವಂಥದ್ದನ್ನು ತಾವೆಲ್ಲರೂ ಕೂಡ ಇಡೀ ರಾಜ್ಯ ನೋಡ್ತಾ ಇದೆ.
ನಮ್ಮ ಸಹಜವಾಗಿ ಚುನಾವಣೆ ಪೂರ್ವದಲ್ಲಿ ಆಯಾ ಪಕ್ಷಗಳು ಘೋಷಣೆ ಮಾಡುವಂಥದ್ದು ಸಹಜ. ನಮ್ಮ ಪಕ್ಷದ ವರಿಷ್ಠರು ಕೂಡ ಬಹಳಷ್ಟು ಘೋಷಣೆ ಮಾಡಿದರೂ ಕೂಡ ಬಹಳ ಪ್ರಾಮುಖ್ಯತೆ ಇರತಕ್ಕಂಥ 5 ಗ್ಯಾರಂಟಿಯನ್ನು ಘೋಷಣೆಯನ್ನು ಮಾಡಿ 5 ಗ್ಯಾರಂಟಿಗಳು ಕೂಡ ಇವತ್ತು ಇಡೀ ರಾಜ್ಯಾದ್ಯಂತ ಕಾರ್ಯರೂಪಕ್ಕೆ ಬಂದಿರುವಂಥದ್ದು. ರಾಜ್ಯದ ಜನ ಅದರ ಉಪಯೋಗವನ್ನು ತಗೊಳ್ಳುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಪಕ್ಷಕ್ಕೆ ಇವತ್ತು BJP ವರಿಷ್ಠರಿಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಯಾವುದೇ ಒಂದು ಗೂಬೆ ಹೊರಿಸ್ತಕ್ಕಂಥ, ಅಪವಾದ ಹೇಳ್ತಕ್ಕಂಥ ಕೆಲಸನೇ ಇಲ್ಲ ಅನ್ನೋದನ್ನು ಹೇಳಿದ್ರು ತಪ್ಪಾಗಲಾರದು. ಮಂಡಿಸಿರ್ತಕ್ಕಂಥ ಬಜೆಟ್ ಎಲ್ಲ ವರ್ಗದ ಜನಸಾಮಾನ್ಯರು ಕೂಡ, ರೈತರಿಂದ ಹಿಡಿದು ಕೂಲಿಕಾರರಿಂದ ಹಿಡಿದು ಎಲ್ಲರಿಗೂ ಕೂಡ ಸಮಾನತೆಯ ಅಭಿವೃದ್ಧಿಯ ಬಜೆಟನ್ನು ಕೊಟ್ಟಿರುವಂಥದ್ದನ್ನು ಭಾಳ ಹೆಮ್ಮೆಯಿಂದ ನಾನು ಹೇಳೋದಕ್ಕೆ ಬಯಸ್ತೀನಿ. ನಾನು ಅನೇಕ ರೀತಿಯ ವಿಚಾರಗಳನ್ನು ನಾನು ಹೇಳಿದಾಗ BJPಯವರು ಕೂಡ ಈಗೇನು ಅಧಿವೇಶನ ನಡೀತಾ ಇದೆಯೋ ಅಲ್ಲಿ ಕೂಡ ಯಾವುದೇ ಒಂದು ದೊಡ್ಡ ಚರ್ಚೆಗಳು ಅಂಥದ್ದು ಇಂಥದ್ದು ಏನು ಆಗ್ತಾನೆ ಇಲ್ಲ. ಹಾಗಾದರೆ ಇಲ್ಲಿ ಏನು ಇಲ್ಲೇ ಇಲ್ಲ. ಆ ರೀತಿ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ ಒಳ್ಳೆಯ ಆಡಳಿತವನ್ನು ಕೊಡೋದ್ರ ಜೊತೆಯಲ್ಲಿ ನನ್ನ ಕ್ಷೇತ್ರದಲ್ಲೂ ಕೂಡ ಸಿರ್ಸಿ ಸಿದ್ದಾಪುರ್ ನನ್ನ ನಾಯಕರ ಜೊತೆ ಎಲ್ಲ ಸೇರಿ ಯಾವ್ಯಾವ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನೋದನ್ನು ಹಲವಾರು ರೀತಿಯ ವಿಚಾರವನ್ನು ಮಾಡಿ ನಾವು ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ನಾವು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುವಂತಹದ್ದು, ಕುಡಿಯ ನೀರಿಗೆ ಮತ್ತು ರಸ್ತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀನಿ ಅನ್ನೋದು ಮಾತು ಮೊದಲು ಏನಿತ್ತು ಅದೇ ರೀತಿ ಚುನಾಯಿತ ಆದ ನಂತರದಲ್ಲೂ ಕೂಡ ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಕೊಡ್ತಾ ಬಂದಿರುವಂತಹದ್ದು. ನಗರಕ್ಕೆ ಸುಮಾರು 65 ಕೋಟಿ ಹಣವನ್ನು ನಾವು ಮಂಜೂರಿಯ ತಂದು ಅದು ಕೂಡ ಕೆಲಸ ಪ್ರಾರಂಭ ಆಗಿದೆ. ರೋಡಿಗೆ ಕೂಡ ಸುಮಾರು 60-70 ಕೋಟಿ ಅಂದರೆ ನಾನು ಹೇಳಿದ್ದು ಅಗ್ರಿಮೆಂಟ್ ಆಗಿ ವರ್ಕ್ ಸ್ಟಾರ್ಟ್ ಆಗಿರುವಂಥದ್ದು, ಇನ್ನು ಪ್ರಪೋಸಲ್ ಕೊಟ್ಟದ್ದನ್ನು ನಾನು ಹೇಳ್ತೇನೆ. ಅಷ್ಟು ಹಣ ಇವತ್ತು ವಿಶೇಷವಾದ ಅನುದಾನದಲ್ಲಿ ಸುಮಾರು 25 ಕೋಟಿ ಹಣವನ್ನು ತಂದು ಅದು ಕೂಡ ಕೆಲಸಗಳೆಲ್ಲ ಪ್ರಗತಿಯಲ್ಲಿರುವಂತಹದ್ದು. ನಮ್ಮ ಸರ್ಕಾರ ಬರೋ ಪೂರ್ವದಲ್ಲಿ ಅನೇಕ ಕಟ್ಟಡಗಳನ್ನು ಹಿಂದಿನ ಗೌರವಿತ ಶಾಸಕರಾಗಿರ್ತಕ್ಕಂಥ ವಿಶ್ವೇಶ್ವರಯ್ಯರು ಕೂಡ ತಂದಿರುವಂಥದ್ದು, ಅವ್ರನ್ನು ಕೂಡ ನಾನು ಸ್ಮರಿಸ್ತೀನಿ. ನಾನು ಒಂದು ಇದರಲ್ಲಿ ನಮ್ಮ ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಇದೇ ರಾಮಲಿಂಗಾರೆಡ್ಡಿ ಸಾಹೇಬ್ರೆ ಮಂತ್ರಿ ಆಗಿದ್ದಾಗ ಜೋಯಿಡಾದಲ್ಲಿ ಇದನ್ನು ಅನೌನ್ಸ್ ಮಾಡಿದ್ರು. ಎಂಥದ್ದು ಹಳೆ ಬಸ್ ಸ್ಟ್ಯಾಂಡನ್ನು, ಈಗಿನ ಹೊಸ ಬಸ್ ಸ್ಟ್ಯಾಂಡ್. ನಾನು ಶಾಸಕನಾದಾಗ ಅದಕ್ಕೆ ಕುಂಠಿತವಾಗಿ ನಡೀತಕ್ಕಂಥ ಕಾಮಗಾರಿ ನಾನು ಕಾಂಟ್ರಾಕ್ಟರ್ನ ಇಂಜಿನಿಯರ್ನ ಕೇಳಿದಾಗ ಅಲ್ಲಿ ಸ್ವಲ್ಪ ಅವರಿಗೆ ಪೇಮೆಂಟ್ ಆಗಿಲ್ಲ ಇತ್ತು. ಅವರಿಗೆ ಪೇಮೆಂಟನ್ನು ಮಾಡಿಸೋದ್ರ ಮುಖಾಂತರ ಅದನ್ನು ಆದಷ್ಟು ಬೇಗ ಮುಗಿಸಿ ಅಂತ ಹೇಳಿದ್ವಿ ನಾವು. ಆ ಸಮಯನೂ ಕೂಡ ನಾನು ಮಂತ್ರಿಗಳೇ ಬರಬೇಕು ಅನ್ನೋಂಥ ನಮ್ಮದು ಕೂಡ ಇಚ್ಛೆ ಇತ್ತು, ನಮ್ಮ ಮುಖಂಡರದ್ದು ಕೂಡ ನಾನೇ ಬರ್ತೀನಿ ಅಂತ ಅನ್ನೋದು ಮಾತನ್ನು ಹೇಳಿದ್ರು. ಹಾಗಾಗಿ ಈ ತಿಂಗಳ 26, 27ಕ್ಕೆ ನಾವು ಬಸ್ ಸ್ಟ್ಯಾಂಡ್ ಉದ್ಘಾಟನೆಯನ್ನು ನಾವು ಮಾಡ್ತೀವಿ. ಕೂಡ ಅದಕ್ಕೆ ಮತ್ತೆ ಹೆಚ್ಚಿನ 5 ಕೋಟಿ ಅನುದಾನವನ್ನು ಕೊಡಿಸೋ ತರೋದ್ರ ಮುಖಾಂತರ ಅದನ್ನು ಕೂಡ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಒಂದು 4-5 ತಿಂಗಳಲ್ಲಿ ಅದು ಪೂರ್ಣಗೊಂಡು ಅದು ಕೂಡ ಮುಂದೆ ಎಲ್ಲ ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥದ್ದು ಕೂಡ ಮುಂದಿನ ದಿವಸದಲ್ಲಿ.
ನೋಡ್ತೇನೆ. ಅದು ಬೇಕಾದಷ್ಟು ಹಾಸ್ಪಿಟಲ್ ಇವತ್ತು ಏನು ಬಂದು ಅದು ಕೂಡ ಮಂದಗತಿಯಲ್ಲಿ ಸಾಗ್ತಾ ಇತ್ತು. ನಾನು ಅದಾದ ಶಾಸಕ ಆದ ನಂತರದಲ್ಲಿ ಸುಮಾರು 45-46 ಕೋಟಿ ಹಣವನ್ನು ಅವರಿಗೆ ಬಿಲ್ ಪೇಮೆಂಟ್ ಮಾಡೋದ್ರ ಮುಖಾಂತರ ಇವತ್ತು ಎಲ್ಲ ಕಾಮಗಾರಿ ಮುಗಿಯೋ ಹಂತದಲ್ಲಿ ಇದೆ. ಈಗ ಇನ್ನೇನು ಒಂದು 10-15% ಸಿವಿಲ್ ವರ್ಕ್ ಇರ್ಬೋದು, ಅದು ಕೂಡ ಇನ್ನು ಕೆಲವು ಅವರು ಇನ್ನೂ ಟೈಮ್ ಬಾಂಡ್ ಇದೆ. ಅವರು ಎಕ್ವಿಪ್ಮೆಂಟ್ಸ್, ಆ ಇಕ್ವಿಪ್ಮೆಂಟ್ಸ್ ಏನಿದೆ ಇವತ್ತು ನಾವು ಅಷ್ಟು ಬೇಕು ಇಷ್ಟು ಬೇಕು ಅನ್ನೋಂಥದ್ದಲ್ಲ. ಅಲ್ಲಿ ಆ ಬಿಲ್ಡಿಂಗ್ ತಕ್ಕಂಥ ಏನು ಡಿಸೈನ್ ಇದೆಯೋ ಆ ಡಿಸೈನಿಗೆ ತಕ್ಕ ಹಾಗೆ ಅದರದ್ದೇ ಆದಂಥ ಟೆಕ್ನಿಕಲ್ ಟೀಮ್ ಬಂದು ಅದರದ ಸರ್ವೇನ ಮಾಡಿ ಅದು ಎಸ್ಟಿಮೇಟ್ ಮಾಡಿ ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಕೂಡ ಹಾಸ್ಪಿಟಲ್ ಕೂಡ ಉದ್ಘಾಟನೆಯನ್ನು ಬಹಳ ಸಹಕಾರ ಇದೆ. ನಾನು ಸಿರ್ಸಿಯಲ್ಲಿ ಕೂಡ ಈಗ ಒಂದು ಹಿಂದಿನ ವಾರ ನಾನು ಸಭೆಯನ್ನು ಮಾಡಿದ್ದೇನೆ, ಮೀಟಿಂಗನ್ನು ಮಾಡಿದ್ದೀನಿ. ನಾನು ಕುಡಿಯೋ ನೀರು ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಆ ರೀತಿಯಲ್ಲಿ ಪಂಚಾಯತ್ ಮಟ್ಟದಿಂದ ಪಂಚಾಯತ್ನ PDO, ಪಂಚಾಯತ್ನ ಅಧ್ಯಕ್ಷರು ಮತ್ತು ಸಂಬಂಧಪಟ್ಟ ಎಲ್ಲ ಇಂಜಿನಿಯರ್ಸ್ ಅಧಿಕಾರಿಗಳ ಜೊತೆ ಸಭೆಯನ್ನು ಮಾಡಿ ಎಲ್ಲೂ ಕೂಡ ನೀರಿಗೆ ಮತ್ತು ಮೇವಿಗೆ ತೊಂದರೆ ಆಗಬಾರ್ದು ಅನ್ನೋಂಥ ದೃಷ್ಟಿಯಲ್ಲಿ ಈಗಾಗಲೇ ಕ್ರಮವನ್ನು ನಾವು ಕೈಗೊಂಡಿದ್ದೀವಿ. ನಾವು ಈ 2 ದಿನಕ್ಕೊಮ್ಮೆ ನೀರು ಕೊಡ್ತಾ ಇದ್ದಾರೆ, 2 ದಿನಕ್ಕೆ. ನನಗೆ ಸ್ವಲ್ಪ ನೋವಾಯಿತು. ಎಷ್ಟೇ ಇದ್ರೂ ನೀವು 2 ದಿನಕ್ಕೂ ಕೊಡತಕ್ಕಂಥ ನೀರನ್ನು ನಾವು ಪ್ರಯತ್ನ ಮಾಡಬೇಕಲ್ಲ, ಡೈಲಿ ನೀರು ಕೊಡೋಂಥದ್ದು ಮಾಡಬೇಕಲ್ಲ. ಇವತ್ತು ಪಂಚಾಯತಲ್ಲಿ ಒಂದು ದಿನ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ವೋಲ್ಟೇಜ್ ಕಡಿಮೆ ಇದೆ ಮನವೊಲಿಸಿ ಅಂತ.
ಚೆಕ್ ಬೌನ್ಸ್ ಪ್ರಕರಣ ವಿಚಾರಣೆ ನಡೆಸಿದ ಸಿರ್ಸಿ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಅಭಿಷೇಕ್ ರಾಮಚಂದ್ರ ಜೋಶಿ ಇವರು ತಪ್ಪಿತಸ್ಥ ಬನವಾಸಿಯ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿದ್ದ ಸೈಯದ್ ಅಜಿತ್ ಅಹಮದ್ ಪಟೇಲ್ ಈತನಿಗೆ 1.40 ಲಕ್ಷ ರೂಪಾಯಿ ದಂಡ ಹಾಗೂ ತಪ್ಪಿದಲ್ಲಿ 6 ತಿಂಗಳ ಸಾದಾ ಶಿಕ್ಷೆ ತೀರ್ಪು ನೀಡಿದ್ದಾರೆ. ಆರೋಪಿತ ಸೈಯದ್ ಫಿರ್ಯಾದುದಾರ ಅನಂತಬಾಬು ಸರ್ಕೋಳಿಯವರಿಂದ ಕೈಗಡ 1 ಲಕ್ಷ ರೂಪಾಯಿ ಸಾಲ ಪಡೆದು ಮರುಪಾವತಿಗಾಗಿ ಎಸ್ಬಿಐ ಬ್ಯಾಂಕಿನ ಚೆಕ್ ನೀಡಿದ್ದರು. ಅದು ನಗದಾಗದೆ ಚೆಕ್ ಬೌನ್ಸ್ ಆದಾಗ ಹಣ ತುಂಬಲು ಫಿರ್ಯಾದುದಾರ ಆರೋಪಿತನಿಗೆ ನೋಟಿಸ್ ನೀಡಿದ್ದರೂ ಕೂಡ ಮರುಪಾವತಿಸದಿದ್ದಾಗ ನ್ಯಾಯಾಲಯದ ಮೊರೆ ಹೋಗಿದ್ದರು. ಫಿರ್ಯಾದುದಾರ ಪರವಾಗಿ ವಕೀಲರಾದ ಆರ್.ವಿ. ರಾಯ್ಕರ್, ಗಣೇಶ್ ಮೇಸ್ತಾ ಹಾಗೂ ಎಂಎಸ್ ಕಾಜಿ ವಾದ ಮಂಡಿಸಿದ್ದರು. ಭೂಕುಸಿತದಿಂದ ಹಾಳಾಗಿರುವ ಸಿರ್ಸಿ ತಾಲೂಕಿನ ಮತ್ತಿಘಟ್ಟ ಸಮೀಪದ ಕೆಳಗಿನ ಕೇರಿ ರಸ್ತೆಯನ್ನು ಕೂಡಲೇ ಸಂಚಾರಕ್ಕೆ ಅನುಕೂಲವಾಗುವಂತೆ ದುರಸ್ತಿಪಡಿಸಿಕೊಡಬೇಕೆಂದು ಆಗ್ರಹಿಸಿ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮನವಿ ಸ್ವೀಕರಿಸಿ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ರಸ್ತೆ ಸಮಸ್ಯೆಯನ್ನು ಕೂಡಲೇ ಪರಿಹರಿಸಿಕೊಡುವುದಾಗಿ ಭರವಸೆ ನೀಡಿದರು.
ರಸ್ತೆಯಲ್ಲಿ ಭೂಕುಸಿತದಿಂದಾಗಿ ಬೃಹತ್ ಕಂದಕ ನಿರ್ಮಾಣವಾಗಿದ್ದರ ಪರಿಣಾಮ ಕಳೆದ ಮಳೆಗಾಲದ 15 ದಿನಗಳ ಕಾಲ ದ್ವೀಪವಾಗಿ ಬೇರೆ ಸಂಪರ್ಕವೇ ಇಲ್ಲವಾಗಿತ್ತು. ಈ ಹಳ್ಳಿಗಳಿಗೆ ಸಿರಸಿ ಅಂಕೋಲಾ ತಾಲೂಕಿನ ಗಡಿ ಪ್ರದೇಶ ಮತ್ತಿಘಟ್ಟ ಕೆಳಗಿನ.
ಸಿರ್ಸಿ ತಾಲೂಕಿನ ಸೋಂದಾ ಗ್ರಾಮ ಪಂಚಾಯಿತಿಗೆ ಸತತ ಎರಡನೇ ಬಾರಿ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾಗಿದೆ. ಕಳೆದ 2022-23ನೇ ಸಾಲಿನಲ್ಲಿ ಇದೇ ಪಂಚಾಯಿತಿ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾದ ಮೇಲೆ ಇದೀಗ ಮತ್ತೊಮ್ಮೆ 23-24ನೇ ಸಾಲಿನಲ್ಲಿ ಆಯ್ಕೆಯಾಗಿರುವುದು ವಿಶೇಷವಾಗಿದೆ. ಈ ಪುರಸ್ಕಾರವು 5 ಲಕ್ಷ ರೂಪಾಯಿ ಪ್ರೋತ್ಸಾಹಧನವನ್ನು ಒಳಗೊಂಡಿದೆ. ಪಂಚಾಯಿತಿ ವ್ಯಾಪ್ತಿಯ ಸರ್ವಾಂಗೀಣ ಅಭಿವೃದ್ಧಿಯನ್ನು ಗಮನಿಸಿ ಸರ್ಕಾರ ನಮ್ಮ ಪಂಚಾಯಿತಿಗೆ ಈ ಪುರಸ್ಕಾರ ನೀಡಿರುವುದು ನಮಗೂ ನಮ್ಮ ಗ್ರಾಮೀಣ ಭಾಗದ ಜನರಿಗೂ ಹೆಮ್ಮೆ ತಂದಿದೆ ಎಂದು ಪಿಡಿಒ ಕಲ್ಲಪ್ಪ ಎಂ ತಿಳಿಸಿದ್ದಾರೆ. ಸಿರ್ಸಿ ಗ್ರಾಮೀಣ ಠಾಣೆ ವ್ಯಾಪ್ತಿಯ ಹುತ್ಗಾರ್ ಗ್ರಾಮದಲ್ಲಿ ನಡೆದ ತ್ಯಾಗರಾಜ್ ಗಣಪತಿ ಮುಕ್ರಿ ಕೊಲೆ ಪ್ರಕರಣದ ಆರೋಪಿ ಶಿವರಾಜ್ ಗಣಪತಿ ಮುಕ್ರಿ, 24 ವರ್ಷ, ಈತನನ್ನು ಸಿರ್ಸಿ ತಾಲೂಕಿನ ಹುಲೇಕಲ್ ಬಸ್ ನಿಲ್ದಾಣದ ಹತ್ತಿರ ಬಂಧಿಸುವಲ್ಲಿ ಗ್ರಾಮೀಣ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ದಾಯಾದಿ ಕಲಹದಿಂದಾಗಿ ಸೋದರರ ನಡುವೆ ಕ್ಷುಲ್ಲಕ ಕಾರಣಕ್ಕೆ ಮನೆಯಲ್ಲಿ ಜಗಳ ನಡೆದಿತ್ತು. ಈ ಸಂದರ್ಭದಲ್ಲಿ ಸಿಟ್ಟಿಗೆದ್ದ ಆರೋಪಿ ಶಿವರಾಜ್ ತನ್ನ ಸೋದರ ತ್ಯಾಗರಾಜನಿಗೆ ಸುತ್ತಿಗೆಯಿಂದ ಮಾರಣಾಂತಿಕವಾಗಿ ಹೊಡೆದು ಗಾಯಗೊಳಿಸಿದ್ದನು. ಗಾಯಗೊಂಡಿದ್ದ ತ್ಯಾಗರಾಜನಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಇಂದು ಬೆಳಗ್ಗೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟನು. ಕೊಲೆ ಹಂತಕನನ್ನು ಹಿಡಿಯಲು ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನದಲ್ಲಿ ಸಿಪಿಐ ಸೀತಾರಾಮ್ ನೇತೃತ್ವದಲ್ಲಿ ತಂಡ ರಚಿಸಲಾಗಿತ್ತು. ಸಿರ್ಸಿಯ ಗಂಡು ಕಲೆ ಬೇಡರ ವೇಷದಲ್ಲಿ ಪಾತ್ರಗಳನ್ನು ಹಾಕಿ ಜನರನ್ನು ಮನರಂಜಿಸಿದ ಜಾನಪದ ಕಲೆಗೆ ಒತ್ತು ನೀಡಿದವರಿಗೆ ನೆನಪಿನ ಕಾಣಿಕೆ, ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು. ನಗರದ ಮಾರಿಕಾಂಬಾ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ನಡೆದ ಕಾರ್ಯಕ್ರಮದಲ್ಲಿ ಶ್ರೀ ಮಾರಿಕಾಂಬಾ ಯುವಕ ಮಂಡಳಿ ವತಿಯಿಂದ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಸಹಕಾರದೊಂದಿಗೆ ತಾಲೂಕಿನ ಎಲ್ಲ ಬೇಡರ ವೇಷ ಪಾತ್ರಧಾರಿಗಳಿಗೆ ಗೌರವ ಸಲ್ಲಿಸಲಾಯಿತು. ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ, ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ಶೆಟ್ಟಿ ಹಾಗೂ ಸಿರ್ಸಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂದೇಶ್ ಭಟ್ ಬೆಳಕಂಡ ಇವರು ಬೇಡರ ವೇಷ ಪಾತ್ರಧಾರಿಗಳಿಗೆ ಪ್ರಶಸ್ತಿ ಪತ್ರ, ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. 60ಕ್ಕೂ ಅಧಿಕ ಬೇಡರ ವೇಷಧಾರಿಗಳನ್ನು ಪ್ರೋತ್ಸಾಹಿಸಲಾಯಿತು. ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ನೆನಪಿನ ಕಾಣಿಕೆಯನ್ನು ನೀಡಲಾಯಿತು. ಈ ವೇಳೆ ಮಾರಿಕಾಂಬ ಯುವಕ ಮಂಡಳದ ಎಪಿ ನಾಯ್ಕ್ ಹಾಗೂ ಯುವಕ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು.
5ಕ್ಕೂ ಹೆಚ್ಚು ಜನ ಇವತ್ತು ತಮ್ಮ ಕಲೆಯನ್ನು ನಮ್ಮ ಮುಂದೆ ಪ್ರದರ್ಶಿಸಿ ಈ ಶಿರಸಿ ಜನರಿಗೆ ತಮ್ಮ ಕಲೆಯನ್ನು ಉಣಬಡಿಸಿದ್ರು. ನಿಜಕ್ಕೂ ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಯಾಕಂತಂದ್ರೆ ನಮ್ಮ ಪೊಲೀಸ್ ಇಲಾಖೆ ಇವತ್ತು ನಾವೇನು ಅವ್ರಿಗೆ ನಮ್ಮ ಕಡೆಯಿಂದ ಈ ಒಂದು ಹಬ್ಬ ಯಶಸ್ವಿ ಆಗಲಿಕ್ಕೆ ಮತ್ತು ಈ ಸಿರ್ಸಿಗೆ ಒಂದು ಒಳ್ಳೆಯ ಹೆಸರು ತರಲಿಕ್ಕೆ ಏನು ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ನಾವು ಕೊಟ್ಟಿದ್ವಿ. ಆ ಎಲ್ಲ ಸಲಹೆ ಸೂಚನೆಗಳನ್ನ ಪಾಲಿಸುವ ಮೂಲಕ ನಮ್ಮೊಂದಿಗೆ ಅತ್ಯಂತ ಸಹಕಾರಯುತವಾಗಿ ಮತ್ತೆ ನಡ್ಕೊಂಡು ಅವರು ಈ ಒಂದು ಹಬ್ಬವನ್ನ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಅಂದ್ರೆ ಎಲ್ಲ ಬೇಡರ ವೇಷಧಾರಿಗಳು ಮತ್ತು ಆ ಕಮಿಟಿಯ ಅಧ್ಯಕ್ಷ ಸದಸ್ಯ ಮಂಡಳಿಯವರು.
ತಮ್ಮ ಒಂದನೇ ನಮಗೆ ಈ ಡಿಪಾರ್ಟ್ಮೆಂಟ್ ನಾಗಪ್ಪ ಸಾಹೇಬರು ಈ ಲೀಸ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಗ್ರಾಮೀಣ ಠಾಣದ ಬಿಟ್ಟು ಅವರು ಕೊಟ್ಟಂತ ಲೀಸ್ಟ್ ನಂಬರ್ 1 ಅಂದ್ರೆ ಅವರಿಗೆ ಯಾರು ಮೊದಲು ಅಪ್ಲಿಕೇಶನ್ ಕೊಟ್ಟಿರ್ತಾರೋ ಅದೇ ಪ್ರಕಾರ ಅವರು ಲೀಸ್ಟ್ ಮಾಡಿರ್ತಾರೆ. ಅದೇ ಪ್ರಕಾರ ನಾನು ಒಂದೊಂದು ಹೇಳ್ತೇನೆ, ತಾವು ದಯವಿಟ್ಟು ಬಂದು ಆ ನಮ್ಮ ಕೊಟ್ಟಂತ ಕಿರುಕಾಣಿಕೆ ಹಾಗೂ
ನಾಮನಿರ್ದೇಶನ ಸದಸ್ಯರ ಅನುಪಸ್ಥಿತಿಯಲ್ಲಿ ಅಧಿಕಾರ ವರ್ಗದ ಸದಸ್ಯರ ಸಮಿತಿಯಿಂದ ಅರಣ್ಯವಾಸಿಯ ಅರ್ಜಿ ಮಂಜೂರಿ ಪ್ರಕ್ರಿಯೆ ಜರುಗಿಸದೆ ಫೆಬ್ರವರಿ 28ರಂದು ಸುಪ್ರೀಂ ಕೋರ್ಟ್ ನೀಡಿದ ಮಾರ್ಗದರ್ಶನದಂತೆ ತಿರಸ್ಕೃತ ಅರ್ಜಿಯ ಕಾರಣ ಪರಿಶೀಲಿಸಿ ಮೌಲ್ಯೀಕರಣದೊಂದಿಗೆ ವರದಿ ಸಲ್ಲಿಸಲು ಮಾತ್ರ ಅಪೂರ್ಣ ಸಮಿತಿಗೆ ಅಧಿಕಾರ ನೀಡಿ ರಾಜ್ಯದಾದ್ಯಂತ ಅನ್ವಯಿಸುವಂತೆ ರಾಜ್ಯ ಸರ್ಕಾರ ಸುತ್ತೋಲೆ ಹೊರಡಿಸಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿಕೆ ನೀಡಿದ್ದಾರೆ.
ಹೋರಾಟ ಎಷ್ಟು ಶಕ್ತಿಯುತವಾಗಿರುತ್ತದೆಯೋ ಅಲ್ಲಿಯವರೆಗೂ ನಿಮಗೆ ಹೋರಾಟದಲ್ಲಿ ಕಾನೂನು ತಿಳುವಳಿಕೆ ಮೂಲಕ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇವತ್ತು ರಾಜ್ಯ ಸರ್ಕಾರ ಆದೇಶವನ್ನ ರದ್ದು ಮಾಡಿ ಎಲ್ಲ ಪ್ರಕ್ರಿಯೆಗಳನ್ನು ಸ್ಥಗಿತಗೊಳಿಸಿದೆ. ಅದರ ಜೊತೆಯಲ್ಲಿ ಮೊನ್ನೆ 14ನೇ ತಾರೀಕಿಗೆ ಸರ್ಕಾರ ಇನ್ನೊಂದು ಆದೇಶವನ್ನು ಮಾಡಿದೆ. ನಾಮನಿರ್ದೇಶನ ಸದಸ್ಯರ ಅನುಪಸ್ಥಿತಿಯಲ್ಲಿ ವಿಚಾರಣೆ ಏನು ತಡೆ ಹಿಡಿದಿದ್ದೇವೋ, ಕೇವಲ ಅಧಿಕಾರಿ ವರ್ಗದವರ ಇಟ್ಕೊಂಡು ಯಾವ ಕಾರಣಕ್ಕೆ ಅರ್ಜಿಗಳು ತಿರಸ್ಕಾರವಾಗಿದೆ, ಮಾನ್ಯ ಸುಪ್ರೀಂ ಕೋರ್ಟ್ ಫೆಬ್ರವರಿ 28, 2019ಕ್ಕೆ ಏನು ಮಾರ್ಗದರ್ಶನ ನೀಡಿತೋ ಆ ಮಾರ್ಗದರ್ಶನದಲ್ಲಿ ಆ ಆಡಳಿತ ಮಂಡಲ ಸಮಿತಿಯು ನಾಮನಿರ್ದೇಶನ ಸದಸ್ಯರಿಲ್ಲದ ಅಪೂರ್ಣ ಸಮಿತಿಯಿಂದ ನಿಮ್ಮ ಹಿಂದಿನ ಅರ್ಜಿಗಳು ತಿರಸ್ಕಾರ ಆಗಿರುವುದು ಕಾರಣವೇನು ಅನ್ನುವುದರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಇವತ್ತು ರಾಜ್ಯ ಸರ್ಕಾರ ಈ ಸಮಿತಿಗಳಿಗೆ ಒಂದು ಆದೇಶವನ್ನು ಮಾಡಿದೆ. ನಿಮ್ಮ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಈಗ ಮಾಡುವಂತ ಈ ಆದೇಶದಲ್ಲಿ ಯಾವುದೇ ಅರಣ್ಯ ಹಕ್ಕು ಕಾಯ್ದೆ ಅರ್ಜಿಗಳನ್ನು ವಿಲೇವಾರಿ ಮಾಡುವ ಅಧಿಕಾರ ಕೊಟ್ಟಿಲ್ಲ, ವಿಲೇವಾರಿ ಮಾಡುವ ಅಧಿಕಾರ ಕೊಟ್ಟಿಲ್ಲ, ತಿರಸ್ಕಾರ ಮಾಡುವಂತ ಅಧಿಕಾರ ಕೊಟ್ಟಿಲ್ಲ, ಮಂಜೂರಿ ಮಾಡುವಂತ ಅಧಿಕಾರ ಕೊಟ್ಟಿಲ್ಲ. ಮೊನ್ನೆ ಬಂದಂತ 14ನೇ ಆದೇಶದಲ್ಲಿ ಈ ಹಿಂದೆ ನಿಮ್ಮ ಅರ್ಜಿಗಳು ಯಾವ ಕಾರಣಕ್ಕಾಗಿ ತಿರಸ್ಕಾರವಾಗಿದೆ, ಮಾನ್ಯ ಸುಪ್ರೀಂ ಕೋರ್ಟ್ ಅಂತ ಮಾರ್ಗದರ್ಶನ ಅನುಪಾಲನೆ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಅಧ್ಯಯನಕ್ಕೆ ಈ ಆದೇಶವನ್ನು ಮಾಡಿದೆ. ಮತ್ತು ಪ್ರತಿ ತಿಂಗಳ 5ಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ವರದಿಯನ್ನು ಸಲ್ಲಿಸಬೇಕು ಅಂತ ಒಂದು ಆದೇಶವನ್ನು ಮಾಡಿದ್ದಾರೆ. ಯಾಕಾಗಿ ಮಾತನ್ನು ಪ್ರಸ್ತಾಪ ಮಾಡ್ತಿದ್ದೆ ಅಂತ ಹೇಳಿದ್ರೆ, ನಾಳೆ ಮತ್ತೇನಾದ್ರು ಕಾನೂನು ಬಾಹಿರವಾದಂತ ಆದೇಶಗಳಾದ್ರೆ ಮತ್ತೆ ನಮ್ಮ ಹೋರಾಟ ಪ್ರಾರಂಭವಾಗ್ತದೆ ಅನ್ನೋದು ಸರ್ಕಾರ.
ಜಿಲ್ಲಾ ಪಂಚಾಯತ್, ಚಾಲೂ ಪಂಚಾಯತ್ನ ನಾಮನಿರ್ದೇಶನವಾದಂತ ಮೂರು ಸದಸ್ಯರ ನೇಮಕ ಆಗುವವರೆಗೂ ಅರಣ್ಯ ಹಕ್ಕು ಕಾಯ್ದೆ ಅರ್ಜಿಗಳನ್ನ ವಿಲೇವಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹೇಳೋದನ್ನ ಸರ್ಕಾರಕ್ಕೂ ಮಾಡಿಕೊಟ್ಟಂತ, ಮನದಟ್ಟು ಮಾಡಿಕೊಟ್ಟಂತ ಹೋರಾಟ ನಮ್ದಾಗಿದೆ. ಹಾಗಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಈ ಅವಧಿಯಲ್ಲಿ ನಾವೆಲ್ಲರೂ ಕಾನೂನಾಗಿ ತಿಳ್ಕೋಬೇಕಾಗಿದೆ. ಕಾನೂನಿನ
ಕಾರ್ ಮತ್ತು ಬೈಕ್ ನಡುವೆ ಡಿಕ್ಕಿ ಸಂಭವಿಸಿದ ಪರಿಣಾಮ ಬೈಕ್ ಸವಾರ ಗಂಭೀರವಾಗಿ ಗಾಯಗೊಂಡ ಘಟನೆ ಸಿರ್ಸಿ ತಾಲೂಕಿನ ಬೈರುಂಬೆ ಕ್ರಾಸ್ ಬಳಿ ಸಂಭವಿಸಿದೆ. ಗಾಯಗೊಂಡಿರುವ ವ್ಯಕ್ತಿ ಉಮ್ಮಚ್ಚಿಗೆಯವನೆಂದು ಹೇಳಲಾಗುತ್ತಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಖಾಸಗಿ ವಾಹನದ ಮೂಲಕ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಅಪಘಾತಕ್ಕೆ ಕಾರಣ ತಿಳಿದು ಬಂದಿಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.